ಈ ಗಾಂಜಾ, ವೀಡ್, ಹೆಂಪ್ ಇವೆಲ್ಲ ಏನಿದೆ ಇದು ಇವತ್ತಿನದ್ದು ನಿನ್ನೆದು ಅಲ್ಲ, ಸಾವಿರಾರು ವರ್ಷದಿಂದ ನಮ್ಮ ದೇಶದಲ್ಲೂ ಕೂಡ ಯೂಸ್ ಮಾಡ್ಕೋತಾ ಬಂದಿದ್ದಾರೆ. ಈಗ ನೀವು ಟಿ ವಿಲೆಲ್ಲ ಅಬ್ಸರ್ವ್ ಮಾಡಿರ್ತೀರ, ನಾಗ ಸಾಧು ಅಂತ ಒಂದು ಇಮೇಜ್ ಕೊಡ್ತಿದ್ದಂಗೆ ಹಿಂಗೆ ಹಿಡ್ಕೊಂಡು ಹೋಗೇ ಬಿಡ್ತಾ ಇರ್ತಾರೆ. ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಇಸ್ರೇಲಿ ಸೈಂಟಿಸ್ಟ್ ಒಬ್ಬರು ಏನಿದೆ ಅಂತ ಅದು ಈ ವೀಡಲ್ಲಿ ಇಷ್ಟೊಂದು ಎಫೆಕ್ಟ್ಸ್ ಬರುತ್ತಲ್ಲ ಜನಕ್ಕೆ ಅಂತ ರಿಸರ್ಚ್ ಮಾಡಿದಾಗ ಟಿ ಹೆಚ್ ಸಿ ಅಂತ ಒಂದು ಕಾಂಪೌಂಡ್ ಇತ್ತು ಅದರಲ್ಲಿ, ಟೆಟ್ರಾ ಹೈಡ್ರೋ ಕ್ಯಾನಬಿನಾಲ್ ಅಂತ. ಸೊ ಈ ಕಾಂಪೋನೆಂಟ್ ಏನಿತ್ತು ಇದು ನಮ್ಮ ಬಾಡಿ ಬ್ಲಡ್ ಸ್ಟ್ರೀಮಲ್ಲಿ ಅಬ್ಸಾರ್ಬ್ ಆಗಿ ಬ್ರೈನ್ಗೆ ಹೋದಾಗ ಇದು ಎಫೆಕ್ಟ್ಸ್ ಗೊತ್ತಾಗ್ತಾ ಇತ್ತು. ಇನ್ನೂ ರಿಸರ್ಚ್ ಮಾಡ್ತಾ ಮಾಡ್ತಾ ಅವ್ರಿಗೆ ಗೊತ್ತಾಯಿತು ಬ್ರೈನಲ್ಲಿ ಈ ಟಿ ಹೆಚ್ ಸಿನ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕೆ ಅಂತಾನೆ ರೆಸೆಪ್ಟರ್ಗಳಿತ್ತು. ಸೊ ಮನುಷ್ಯನ ಬಾಡಿಲಿ ಯಾಕಿದು ಬಿಲ್ಟ್ ಇನ್ ಯಾಕಿದೆ ಅಂತ ಚೆಕ್ ಮಾಡಿದಾಗ ನಮ್ಮ ಬಾಡಿ ನ್ಯಾಚುರಲಿ ಟಿ ಹೆಚ್ ಸಿನ ಪ್ರೊಡ್ಯೂಸ್ ಮಾಡುತ್ತೆ, ಬಟ್ ಬೇರೆ ಫಾರ್ಮ್ಸಲ್ಲಿ ಇರುತ್ತೆ. ಬೇರೆ ಫಾರ್ಮ್ಸ್ ಅಂದರೆ ಅನಾಂಡಮೈಡ್, ಡೋಪಾಮಿನ್ ಇವೆಲ್ಲ ಏನಿದೆ, ನಾವು ನಾವು ಒಳ್ಳೆ ಕೆಲಸ ಮಾಡಿದಾಗ ನಮ್ಗೆ ತುಂಬ ಖುಷಿ ಆಗುತ್ತೆ, ಸ್ಯಾಟಿಸ್ಫೈಡ್, ತೃಪ್ತಿ ಫೀಲ್ ಆಗುತ್ತಲ್ಲ, ಇದು ಅದಕ್ಕೇ ಬಾಡಿ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ, ಅದು ಬ್ರೈನ್ಗೆ ಹೋದಾಗ ನಮ್ಗೆ ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತೆ. ಈ ಕ್ಯಾನಬಿಸ್ ಪ್ಲ್ಯಾಂಟ್ ವೀಡ್ ಏನಿದೆ ಇದು ಹೊರಗಿಂದ ಟಿ ಹೆಚ್ ಸಿನ ಸಪ್ಲೈ ಮಾಡುತ್ತೆ. ಸೊ ಯೂಸರ್ಸ್ಗೆ ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಮೆಡಿಕಲ್ ಇಂಡಸ್ಟ್ರಿಲಿ ಕೂಡ ಟ್ರೀಟ್ಮೆಂಟ್ಗೆ ಇದನ್ನ ಯೂಸ್ ಮಾಡ್ತಾರೆ. ಹಿಂದೆಯಿಂದ ಕೂಡ ಮೆಡಿಸಿನ್ ಆಗಿ ಯೂಸ್ ಮಾಡ್ತಾಯಿದ್ರು. ಏನಕ್ಕೆ ಅಂದರೆ ಕೆಲವು ನರ್ವ್ ಡ್ಯಾಮೇಜಸ್ ಇರುತ್ತೆ, ಅದನ್ನು ರಿಪೇರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಅಂಥ ಟೈಮಲ್ಲಿ ಪೇಯ್ನ್ ಕಿಲ್ಲರ್ಸ್ ಕೊಡ್ತಾ ಇರ್ತಾರೆ ಅವರಿಗೆ, ಆ ಪೇಯ್ನ್ ಏನಿದೆ ಅದು ಕಡಿಮೆ ಆಗಲಿ ಅಂತ. ಬಟ್ ಆ ಪೇಯ್ನ್ ಕಿಲ್ಲರ್ಸ್ ಲಾಂಗ್ ಟರ್ಮ್ ಕೊಡೋಕ್ಕಾಗಲ್ಲ, ಡೈಲಿ ಪೇಯ್ನ್ ಕಿಲ್ಲರ್ಸ್ ಕೊಡೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಅವ್ರಿಗೆ ಈ ಕ್ಯಾನಬಿಸ್ ಮ್ಯಾರುವಾನ ಏನಿದೆ ಇದ್ರ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಅದ್ರ ಎಫೆಕ್ಟ್ಸ್ ಏನು ಮಾಡುತ್ತೆ, ನಿಮ್ಮ ಪೇಯ್ನ್ ರಿಸೆಪ್ಟರ್ಸ್ ಏನಿದೆ ಬ್ರೈನಲ್ಲಿ ಅದನ್ನ ಕಡಿಮೆ ಮಾಡುತ್ತೆ. ಸೊ ನಿಮ್ಮ ಪೇಯ್ನ್ ಸಿಗ್ನಲ್ಸ್ ಹೋಗ್ತಾ ಇದೆ ಬಟ್ ರಿಸೀವ್ ಆಗ್ತಾ ಇಲ್ಲ ಅಂದಾಗ ನಿಮಗೆ ಪೇಯ್ನಿಂದ ರಿಲೀಫ್ ಸಿಗುತ್ತೆ. ಇದರಿಂದ ಇದು ಮೆಡಿಕಲ್ ಇಂಡಸ್ಟ್ರಿಲಿ ಯೂಸ್ ಮಾಡ್ತಾ ಇದ್ದಾರೆ ಆ್ಯಸ್ ಅ ಪ್ರಿಸ್ಕ್ರಿಪ್ಷನ್ ಡ್ರಗ್. ಒಂದು ಡಾಕ್ಯುಮೆಂಟ್ರಿ ನೋಡಿದೆ ಬಿ ಬಿ ಸಿದು, ಎಷ್ಟೊಂದು ಜನನ ಕೇಳಿದಾಗ ನೀವು ಯೂಸ್ ಮಾಡ್ತೀರಾ ಅಂದರೆ most of them said yes. ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಹನ್ನೆರಡು ಹದಿಮೂರು ವರ್ಷ ಇದ್ದಾಗ ನಾನು ಫಸ್ಟ್ ಯೂಸ್ ಮಾಡಿದ್ದು ಅಂತ ಹೇಳ್ತಾರೆ. ಸೊ ಇದು ಇಲ್ಲಿಗಲ್ಲೂ ಹೌದು, ಮೋಸ್ಟ್ ವೈಡ್ಲಿ ಯೂಸ್ಡ್ ಕೂಡ ಹೌದು. ಅವ್ರು ತೋರಿಸೋ ಅಷ್ಟು ಹಾರ್ಮ್ಫುಲ್ ಡ್ರಗ್ ಏನಲ್ಲ ಇದು. ಬಟ್ ತುಂಬ ಓವರ್ ಹೈಪ್ ಮಾಡಿ ತುಂಬ ಕೆಟ್ಟದು ಇದು, it's close to poison, heroin, ganja ಇವೆಲ್ಲ ಒಂದೇ ಕ್ಯಾಟಗರಿಲಿ ಕ್ಲಾಸಿಫೈ ಮಾಡಿಬಿಟ್ಟಿದ್ದಾರೆ. ಯಾಕಿಷ್ಟು ಓವರ್ ಹೈಪ್ ಮಾಡಿ ಯಾಕಿಷ್ಟು ಇಲ್ಲಿಗಲ್ ಅಂತ ತೋರಿಸ್ತಾರೆ ಇದನ್ನ ಅಂತ ಇನ್ನೊಂದು ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಆ ಥರ ತೋರಿಸೋದ್ರಿಂದ ಡಿಸ್ಅಡ್ವಾಂಟೇಜ್ ಏನು ಅಂತ ನಾನು ಹೇಳ್ತೀನಿ. ಇದನ್ನು ಇಷ್ಟು ಓವರ್ ಹೈಪ್ ಮಾಡಿ ಇಷ್ಟು ಕೆಟ್ಟ ಡ್ರಗ್ ಇದು, ಇದನ್ನ ನೀವು ಯೂಸು ಮಾಡಬಾರ್ದು, ನಿಮಗೆ ನಿಮ್ಮ ಲೈಫೇ ಹಾಳಾಗೋಗುತ್ತೆ ಅಂತ ಎಲ್ಲ ತೋರಿಸಿ ಹೇಳಿರ್ತಾರೆ. ಬಟ್ ಕಾಲೇಜ್ ಹುಡುಗರು ಏನೋ ಕ್ಯೂರಿಯಾಸಿಟಿಗೋ ಇಲ್ಲ ಅವ್ರ ಫ್ರೆಂಡ್ ಅಂತನೋ ಹೆಂಗೋ ಸಿಕ್ತು ಅಂತನೋ ಟ್ರೈ ಮಾಡಿಬಿಡ್ತಾರೆ. ಟ್ರೈ ಮಾಡಿದ್ಮೇಲೆ ಅವ್ರಿಗೆ ಅಂತ ಏನಿಲ್ಲಪ್ಪ, ನನಗೇನು ನನ್ನ ಬಾಡಿ ಏನು ಡ್ಯಾಮೇಜ್ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಆರಾಮಾಗೇ ಇದ್ದೀನಿ ಅನಿಸುತ್ತೆ. ಸೊ ಇಷ್ಟೊಂದು ಓವರ್ ಹೈಪ್ ಮಾಡಿದರು ಬಟ್ ಅಂತ ಏನಿಲ್ಲ ಇದು ಅಂತ ಅಂದ್ಕೊಂಡು ಅದಕ್ಕೆ ಯೂಸರ್ಸ್ ಆಗ್ತಾರೆ, ಲೈಟಾಗಿ ಅಡಿಕ್ಟ್ ಆಗಿರ್ತಾರೆ. ಸೊ ಅದನ್ನ ಒಂದು ಸ್ಟೆಪ್ ಮುಂದೆ ತೊಗೊಂಡೋಗೋಣ ಅಂತ ಎಲ್ ಎಸ್ ಡಿ ಯೂಸ್ ಮಾಡ್ತಾರೆ, ಹೆರೋಯಿನ್, ಕೋಕೈನ್, ಮೆಥಾಂಫೆಟಮಿನ್ ಈ ಡ್ರಗ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಬ್ಯಾಡ್ ಡ್ರಗ್ಸ್ ಅಂತ ಇರೋದು ಇದು ಟಾಪ್ ಕ್ಲಾಸಲ್ಲಿ ಏನಿದೆ ಹೆರಾಯಿನ್ ಇವೆಲ್ಲ. ವೀಡ್ ಕೆಟ್ಟದು, ಬಟ್ ಯೂಸ್ ಮಾಡದೆ ಏನೂ ಆಗಿಲ್ಲ. ಸೊ ಇದು ಹಾಗೇನೆ ಏನೂ ಆಗಲ್ಲ, ಸುಮ್ಮನೆ ಜನ ಹಬ್ಬಿಸ್ತಾರೆ ಸುಳ್ಳು ಹೇಳಿ ಅಂತ ಅಂದ್ಕೊಂಡು ಅದನ್ನು ಟ್ರೈ ಮಾಡಿಬಿಡ್ತಾರೆ. ಆವಾಗ ಅಲ್ಲಿ ಅಡಿಕ್ಷನಿಗೆ ಬೀಳ್ತಾರೆ. ಸೊ ಹಾಗಾದರೆ ಇದು ಅಡಿಕ್ಟಿವ್ ಅಲ್ವಾ? ಅಡಿಕ್ಟಿವ್ ಅಲ್ವಾ ಅಂತ ಡಿಸ್ಕಸ್ ಮಾಡೋಕ್ಕೆ ಮುಂಚೆ ಅಡಿಕ್ಷನ್ ಅಂದರೆ ಏನು ಅಂತ ಹೇಳ್ತೀನಿ. ಅಡಿಕ್ಷನ್ ಎರಡು ಟೈಪ್ ಇರುತ್ತೆ, ಒಂದು ಫಿಸಿಯಾಲಜಿಕಲ್, ಒಂದು ಸೈಕಾಲಜಿಕಲ್. ಫಿಸಿಯಾಲಜಿಕಲ್ ಅಡಿಕ್ಷನ್ಸ್ ಅಂದರೆ ನೀವು ಯಾವ್ದಾದ್ರು ಒಂದು ಸಬ್ಸ್ಟೆನ್ಸ್ಗೆ ಅಡಿಕ್ಟ್ ಆಗಿದ್ದಾಗ ನೀವು ಅದರಿಂದ ಆಚೆ ಬಂದರೆ ನಿಮ್ಮ ಬಾಡಿ ವಿಡ್ರಾವಲ್ ಸಿಮ್ಟಮ್ಸ್ನ ತೋರಿಸುತ್ತೆ. ಅದಕ್ಕೆ ಆ ಆ ಡ್ರಗ್ಗಿಗೆ ನೀವು ಇಷ್ಟು ದಿನ ಅಡಿಕ್ಟ್ ಆಗಿದೆ ಅದನ್ನ ಬಿಡೋಕೆ ರೆಡಿ ಇರಲ್ಲ. So example, if you take alcohol, ಒಬ್ಬ ಕುಡಿತಾ ಇದ್ದವನಿಗೆ ತಕ್ಷಣ ಕುಡಿಯೋದನ್ನ ಬಿಡಿಸ್ಬಿಟ್ರೆ ಅವ್ರ ಹಾರ್ಟ್ ರೇಟು, ಬ್ಲಡ್ ಪ್ರೆಷರ್ ಏನೇನಿರುತ್ತೆ ವೈಟಲ್ಸ್ ಅವೆಲ್ಲ ಏರುಪೇರಾಗುತ್ತೆ, ಅವ್ರಿಗೆ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ, ಅದು ಬಿಡೋಕೆ ರೆಡಿ ಇರಲ್ಲ. ಸೊ ಇದು ಫಿಸಿಕಲ್ ಎಫೆಕ್ಟ್ಸು. ಸೈಕಾಲಜಿಕಲಿ ಅವ್ರ ಮೈಂಡಲ್ಲಿ ಅಡಿಕ್ಟ್ ಆಗಿರ್ತಾರೆ, ಸೊ ಅದು ಬಿಟ್ಟಿರೋಕ್ಕಾಗಲ್ಲ ಅಂತ ಮೈಂಡಲ್ಲಿರುತ್ತೆ. ಸೊ ಇದು ಸೈಕಾಲಜಿಕಲ್ ಎಫೆಕ್ಟ್ಸ್. ವೀಡ್ಗೆ ಫಿಸಿಯಾಲಜಿಕಲ್ಗಿಂತ ಸೈಕಾಲಜಿಕಲ್ ಎಫೆಕ್ಟೆಡ್ ಜಾಸ್ತಿ. ಫಿಸಿಕಲಿ ಬಿಟ್ಟವ್ರಿಗೇನಂತ ವಿಡ್ರಾವಲ್ ಸಿಮ್ಟಮ್ಸ್ ಇರಲ್ಲ. So it's not that addictive. So compare ಮಾಡಬೇಕು ಅಂತ ಅಂದರೆ ಆಲ್ಕೋಹಾಲ್ ಯೂಸರ್ಸಲ್ಲಿ ಥರ್ಟಿ ಟೂ ಪರ್ಸೆಂಟ್ ಜನ ಅಡಿಕ್ಟ್ ಆಗಿರ್ತಾರೆ, ಟೊಬ್ಯಾಕೊ ಸಿಗರೇಟ್ಸಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜನ ಅಡಿಕ್ಟ್ ಆಗಿರ್ತಾರೆ. ಸೊ ಈ ವೀಡ್ ಏನಿದೆ ಇದಕ್ಕೆ ಬರೀ ನೈನ್ ಪರ್ಸೆಂಟ್ ಅಡಿಕ್ಟ್ ಆಗಿದ್ದಾರೆ. ಅದು ಕೂಡ ರಿಕವರಬಲ್ ಅಡಿಕ್ಷನ್, ಅಷ್ಟೊಂದೇನು ಮೇನ್ ಸ್ಟ್ರೀಮ್ ಅಲ್ಲ. ಸೊ ಈ ವೀಡಿಂದ ಎಫೆಕ್ಟ್ಸ್ ಏನು ಅಂತ ಅಂದರೆ, ನೀವು ಯಾರಾದರೂ ಯೂಸ್ ಮಾಡಿದ್ದ ನಿಮ್ಮ ಫ್ರೆಂಡ್ಸ್ ಮಾತಾಡಿರ್ತಾರೆ, ನಗಿಸ್ತಾ ಇದ್ದರೆ ನಗ್ತಾನೆ ಇರ್ತಾರೆ, ಅಳಿಸ್ತಾ ಇದ್ರೆ ಅಳ್ತಾನೆ ಇರ್ತಾನೆ, ಏನಾದರೂ ಥಿಂಕ್ ಮಾಡ್ಕೊಂಡು ಕೂತ್ಬಿಡ್ತಾರೆ, ಏನು ಮಾಡಲ್ಲ, ಕೂತಲ್ಲೇ ಕೂತಿರ್ತಾರೆ, ಆ ಥರ ಎಲ್ಲ. ಅದು ಆ್ಯಕ್ಚುಲಿ ಯಾಕಾಗುತ್ತೆ ಅಂದರೆ ನಿಮ್ಮ ಫೋಕಸ್ ಏನಿದೆ ಇದೆಲ್ಲ ಕಂಪ್ಲೀಟಾಗಿ ಇನ್ಕ್ರೀಸ್ ಆಗಿಬಿಡುತ್ತೆ ಆ ಮೂಮೆಂಟಲ್ಲಿ. ನಿಮ್ಮ ಬ್ರೈನ್ ಒಂದು ಪರ್ಟಿಕ್ಯುಲರ್ ವಿಷಯದ ಮೇಲೆ ಕಂಪ್ಲೀಟಾಗಿ ಫೋಕಸ್ ಮಾಡ್ತಾ ಇರುತ್ತೆ. ಎಕ್ಸಾಂಪಲ್, ನೀವು ಒಂದು ಕ್ಯಾಟ್ ಬಗ್ಗೆ ಥಿಂಕ್ ಮಾಡ್ತಾಯಿದ್ರಿ ಅಂತ ಅಂದರೆ ಕ್ಯಾಟ್ ಬಗ್ಗೆನೇ ಓಡ್ತಾ ಇರುತ್ತೆ ನಿಮ್ಮ ತಲೆಯಲ್ಲಿ. ಅದಕ್ಕೂ ಮುಂಚೆ ಏನು ಥಿಂಕ್ ಮಾಡ್ತಿದ್ದೆ, ಮುಂದೆ ಏನು ಥಿಂಕ್ ಮಾಡ್ತೀನಿ, ಅದು ಅದು ಏನು ತಲೆಗೆ ಬರಲ್ಲ. ಕ್ಯಾಟ್ ಬಗ್ಗೆ ಥಿಂಕ್ ಮಾಡಿ ಮಾಡಿ ಅದು ಆ್ಯಂಪ್ಲಿಫೈ ಆಗ್ತಾ ಇರುತ್ತೆ ನಿಮ್ಮ ಥಾಟ್ಸ್. ಒಬ್ಬ ಆ್ಯಕ್ಚುಯಲ್ ಯೂಸರ್ ನಂಗೆ ಹೇಳಿದ್ದು, ಅವ್ನು ಏನು ಥಿಂಕ್ ಮಾಡ್ತಿದ್ದೆ ಅವ್ನಿಗೆ ಸ್ಲೈಡ್ ಶೋ ಥರ ಹಿಂಗೆ ಮುಂದೆ ಬಂದು ಹೋದಂಗೆ ಆಗ್ತಾಯಿತ್ತು ಫಸ್ಟ್ ಟೈಮ್ ಅಂತ ಹೇಳ್ತಾರೆ. ನೀವು ನಗಿಸಿದ್ರೆ ಅವರ ಖುಷಿ ಬಗ್ಗೆನೇ ಥಿಂಕ್ ಮಾಡ್ತಾ ಮಾಡ್ತಾ ನಗ್ತಾ ಇರ್ತಾರೆ. ಯಾವ್ದಾದ್ರು ಬೇಜಾರಾಗುವಂಥ ವಿಷಯ ಥಿಂಕ್ ಮಾಡಿದರೆ ಅದನ್ನೇ ಮತ್ತೆ ಥಿಂಕ್ ಮಾಡಿ ಅದೇ ಆಂಪ್ಲಿಫೈ ಆಗ್ತಾ ಕಂಪ್ಲೀಟ್ ಬೇಜಾರಲ್ಲಿ ಅಳ್ತಾ ಕೂತ್ಕೊಂಡ್ಬಿಡ್ತಾರೆ. ಸೊ ಇದು ಅಡಿಕ್ಷನ್ ಕೆಟ್ಟದಲ್ವಾ ಅಂದರೆ ಅಡಿಕ್ಷನ್ ಕೆಟ್ಟದೇನೆ, ಬಟ್ ಇದು ಅಂತ ಅಲ್ಲ, ಯಾವುದಕ್ಕೆ ಅಡಿಕ್ಟ್ ಆದರೂ ಕೆಟ್ಟದೆ. ಜನ ಕಾಫಿಗೆ ಅಡಿಕ್ಟ್ ಆಗಿದ್ದಾರೆ, ಟೊಬ್ಯಾಕೋಗೆ ಅಡಿಕ್ಟ್ ಆಗಿದ್ದಾರೆ, ಸಿಗರೇಟ್ಸ್, ಆಲ್ಕೋಹಾಲ್ ಎಲ್ಲದಕ್ಕೂ ಅಡಿಕ್ಟ್ ಆಗಿದ್ದಾರೆ. ಸೇಮ್ ವೇ ಇದು ಕೂಡ. ಬಟ್ ಸೈಡ್ ಎಫೆಕ್ಟ್ಸ್ಗೆಲ್ಲ ಕಂಪೇರ್ ಮಾಡಿದರೆ ಇದು ತುಂಬ ಕಡಿಮೆ ಇದೆ. ಆಲ್ಕೋಹಾಲಿಂದ ಅಮೇರಿಕಾದಲ್ಲಿ per year eighty eight thousand ಜನ ಸಾಯ್ತಾರೆ, ಟೊಬ್ಯಾಕೋಯಿಂದ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಜನ ಸಾಯ್ತಾರೆ. ಬಟ್ ಏಯ್ಟ್ ತೌಸಂಡ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದಾರೆ ವೀಡ್ನ. ಇದ್ರ ಯೂಸೇಜಿಂದ ಆಗಲಿ ಓವರ್ ಡೋಸಿಂದ ಆಗಲಿ ಯಾರೊಬ್ಬರು ಸತ್ತಿರೋದು ಹಿಸ್ಟ್ರಿಲೂ ರೆಕಾರ್ಡ್ ಆಗಿಲ್ಲ. ಸೊ ಇದುವರೆಗೂ ನಾನು ಏನು ಹೇಳಿದೆ, ಇದು ನನ್ನ ಒಪಿನಿಯನ್ ಆಗಲಿ ಅಥವಾ ಬ್ರೋ ಸೈನ್ಸ್ ಆಗಲಿ ಅಥವಾ ಯಾರೋ ಹೇಳಿದ್ದಾಗಲಿ ಅಲ್ಲ. All these are hard scientific facts. ಯಾವುದಲ್ಲಾದ್ರೂ doubt ಇದ್ದರೆ ನೀವೇ ಗೂಗಲ್ ಸರ್ಚ್ ಮಾಡಿ, ಹೇಳಿದ್ದೆಲ್ಲ ಹಂಗಂಗೇನೆ ಸಿಗುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ವಿಡಿಯೋ ಇಷ್ಟ ಆಗಿದೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.